ಎಲ್ಲರಿಗೂ ನಮಸ್ಕಾರ. ಇವತ್ತು Super Bhojana ಚಾನಲ್ಗೆ ಸ್ವಾಗತ. ನಾನಿವತ್ತು sendige ಮಾಡಾಕ್ತಾನೆ. ಅದು kadale hittina sendige ಮಾಡಾಕ್ತಾನೆ. ಈ ಥರ ಎಲ್ಲ ಇದು ಬರ್ತಾವು, ಕ್ರಿಸ್ಪಿ ಬರ್ತಾವೆ. ಅದಕ್ಕೆ kadale hittu ತೊಗೊಂಡೆ ನಾನು, ಎರಡು ಕಪ್ನಷ್ಟು ತೊಗೊಂಡೆ kadale hittu. ಆಮೇಲೆ ಇದೊಂದು ಕಪ್ಪು, ಇನ್ನೊಂದು ಕಪ್ಪು, ಎರಡು ಕಪ್ kadale hittu. ಆಮೇಲೆ ಜೋಳದ ಹಿಟ್ಟು ಒಂದು ತೊಗೊಂಡೈತಿ. ಅದಕ್ಕೆ ಹಚ್ಚಾಕ ಎಳ್ಳು, ಜೀರಿಗೆ, ಕರಿಬೇವು ತೊಗೊಂಡೇನ್ರಿ ಸ್ವಲ್ಪ. ಆಮೇಲೆ ಕೊತ್ತಂಬರಿ ಸೊಪ್ಪು ತೊಳೆದಿಟ್ಕೊಂಡು ಎಲ್ಲ ಕಟ್ ಮಾಡಿ, ಮೆಣಸಿನ್ಕಾಯಿ ಸ್ವಲ್ಪ ಹಾಕಾಕತ್ತಾನೆ. ಸಣ್ಣಕ್ಕೆ ಹೆಚ್ಚಿದು ಈರುಳ್ಳಿ ತೊಗೋಬೇಕ್ರಿ, ಯಾಕಂದ್ರೆ ಅದು sendige ಮಾಡಾಗ ಇದು ಬರ್ತಾವು. ಈಗ ನೋಡ್ರಿ, ಮಿಕ್ಸಿ ಜಾರಿಗೆ ನಾನು ಮೆಣಸಿನ್ಕಾಯಿದು ಎಲ್ಲ ಹಾಕೊಳಕತ್ತಾನೆ. ಹಸಿ ಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕಷ್ಟು ಖಾರ ನೋಡಿ ಹಾಕೋರಿ, ಎಷ್ಟು ಖಾರ ನಿಮ್ಗೆ ಬೇಕಾಗ್ತೈತೆ ಅಷ್ಟು. ಈಗ ಅದಕ್ಕೆ ಜೀರಿಗೆ ಹಾಕೋಬೇಕು. ಹಸಿಮೆಣ್ಸಿನ್ಕಾಯಿ ನೋಡಿ ಹಾಕೋರಿ. ಅದಕ್ಕೆ ಜೀರಿಗೆಯನ್ನು ಹಾಕ್ಕೊಂಡು ಮತ್ತು ಇನ್ನೊಂದು ಸ್ವಲ್ಪ ಏನು ಜೀರಿಗೆನೂ ನಿಮಗೆ ಎಷ್ಟು ಬೇಕು ಹಾಕೋರಿ. ಅಜ್ವಾನ ಒಂದು ಸ್ವಲ್ಪ ತಿಕ್ಕಿ ಹಾಕೊಳಕತ್ತೈತಿ, ಅಜ್ವಾನನ್ನು ಹಾಕೋಬೇಕು ಅದಕ್ಕೆ. ಕರಿಬೇವು, ಕೊತ್ತಂಬರಿ ಎಲ್ಲ ಇದಕ್ಕೆ ಹಾಕೊಂಬಿಡ್ಬೇಕ್ರಿ. ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕೊಳ್ಳೋದು ಕರಿಬೇವು ಕೊತ್ತಂಬರಿ ಎಲ್ಲ. ಈಗ ಕೊತ್ತಂಬರಿನೂ ಹಾಕೈತಿ, ಕರಿಬೇವೂ ಹಾಕೈತಿ. ಉಪ್ಪು ಒಂದು ಸ್ವಲ್ಪ ಹಾಕಿ ಮಿಕ್ಸಿ ಜಾರಿಗೆ ಹಾಕಿ ಈ ಥರ ಪೇಸ್ಟ್ ಮಾಡ್ಕೊಂಡೈತಿ. ಆಮೇಲೆ ಇದ್ರ kadale ಹಿಟ್ಟನ್ನು, ಈ kadale ಹಿಟ್ಟನ್ನು ಒಂದು ಮಾಪಂದ್ರೆ ಎರಡು ಕಪ್ kadale hittu ಹಾಕೋತೇನೆ ನಾನು. ಎರಡು ಕಪ್ಪಿಗೆ ಒಂದು ಕಪ್ ಜೋಳದ ಹಿಟ್ಟು ಹಾಕೋಬೇಕಾಕತಿ. ಈಗ ನೋಡ್ರಿ, kadale hittu ತೊಗೊಂಡು ಈಗ ಒಂದು ಕಪ್ kadale hittu ತೊಗೊಂಡು ನಾನು ಮಿಕ್ಸಿ ಇದು ಇನ್ನೊಂದು ಕಪ್ kadale hittu ತೊಗೋಬೇಕು. ಎರಡು ಕಪ್ kadale hittu. ಹಾಂ, kadale ಹಿಟ್ಟನ್ನು ತೊಗೊಳ್ರಿ. ಅದನ್ನ ಎಲ್ಲ ಸೋಸ್ಕೊಂಡು ಇಟ್ಕೊಂಡಿದ್ದು kadale ಹಿಟ್ಟನ್ನು ತೊಗೊಳ್ರಿ. ಇವು ಸ್ವೀಟ್ ಜೋಡಿ ಭಾರಿ ಟೇಸ್ಟ್ ಆಗ್ತಾವೆ. ಹೋಳಿಗೆ ಜೋಡಿ ಆಗಲಿ, ಹುಗ್ಗಿ ಜೊತೆ ಆಗಲಿ, ಏನೇ ಸ್ವೀಟ್ ಮಾಡಿದರೂ ಈ sendige ಇರೋದ್ರಿಂತ ಒಂದು ಟೇಸ್ಟ ಬೇರೆ ಇರ್ತೈತಿ. ಹಬ್ಬದ ಹಬ್ಬಕ್ಕಂತೂ ಇದನ್ನ ಮಾಡೇ ಮಾಡ್ತಾರೋ ಎಲ್ಲರೂ. ಅದಕ್ಕೆ ಈಗ ಎರಡು ಕಪ್ kadale hittu ಹಾಕೊಂಡೆ ನಾನು. ಇದು kadale ಹಿಟ್ಟನ್ನು ಅದು ಗಂಟಿರೋ ಗಂಟೆಲ್ಲ ಹೋಗುವಂಗೆ ಅದನ್ನೆಲ್ಲ ಸೋಸ್ಕೊಳಾಗ್ತೈತಿ. ಉಪ್ಪು ಹಾಕೊಂಡು ರುಚಿಗೆ ತಕ್ಕಷ್ಟು, ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋರಿ, ನಿಮ್ಮ ಟೇಸ್ಟ್ ಅದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಉಪ್ಪು ಒಂದು ಕಪ್ kadale, ಒಂದು ಕಪ್ ಜೋಳದ ಹಿಟ್ಟು, ಎರಡು ಕಪ್ kadale hittu ಎಲ್ಲ ಹಾಕಿ ಮಿಕ್ಸ್ ಮಾಡ್ಬೇಕು. ಇದಕ್ಕೆ ಎಲ್ಲ ರುಬ್ಬಿದ್ದಿರ್ತೈತಲ್ಲ ಅದು ಹಸಿಮೆಣ್ಸಿನ್ಕಾಯಿ, ಪೇ ಜೀರಿಗೆ, ಅಜ್ವಾನು ಎಲ್ಲ ಹಾಕಿದ ಪೇಸ್ಟನ್ನು ಇದು ಹಿಟ್ಟಿಗೆ ಹಾಕೊಂಬಿಡ್ಬೇಕು ಅದನ್ನು. ನೀವು ಎಷ್ಟು ಖಾರ ಹಾಕ್ತೀರಿ ಅಷ್ಟು ಟೇಸ್ಟ್ ಬರ್ತಾವೆ. ಖಾರ ಒಬ್ರು ಹೆಚ್ಚು ತಿಂತಿರ್ತಾರೋ ಹೆಚ್ಚು ಹಾಕೋರಿ, ಇಲ್ಲಿಲ್ಲ ಅಂದ್ರೆ ಕಡಿಮೆ ಹಾಕೋಬೋದು. ಇದನ್ನ ಹಾಕಿ ಎಲ್ಲ ಮಿಕ್ಸ್ ಮಾಡ್ಬೇಕು. ಇದು kadale hittu, ಜೋಳದ ಹಿಟ್ಟು ಇದೆಲ್ಲ ಪೇಸ್ಟ್ ಮಾಡ್ಕೊಂಡಿದ್ದು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೊಂಚೂರು ಎಳ್ಳು ಹಾಕಾಕತ್ತೇನೆ ನಾನು.
ಎಳ್ಳನ್ನು, ಆಮೇಲೆ ಒಂದಿಷ್ಟು ಅರಿಶಿನ ಪುಡಿ ಹಾಕಬೇಕು. ಈಗಂತೂ ಖಾರ ನೀವು ಎಷ್ಟು ಬೇಕಷ್ಟು ಹಾಕ್ಕೊಂಡೈತಿ. ಆಮೇಲೆ ಅರಿಶಿನ ಪುಡಿ ಹಾಕೊಳಕ್ತೈತಿ. ಅರಿಶಿನ ಎಲ್ಲ ಕಲರ್ ಬರಾಕದು. ಅರಿಶಿನ ಪುಡಿ ಹಾಕಿ ಎಲ್ಲ ಹಿಟ್ಟನ್ನು ಹಿಂಗೆ ಮಿಕ್ಸ್ ಮಾಡಿಬಿಡ್ರಿ. ಎಲ್ಲ ಕಡೆ ಮಿಕ್ಸ್ ಆಗ್ಬೇಕು ಅದು ಹಿಟ್ಟು. ಆಮೇಲೆ ಸ್ವಲ್ಪ ಆಯಿಲ್, ಅದೇನು ಹಂಗೆ ಹಸಿ ಆಯಿಲ್ ಹಾಕಿರೋ ಬರ್ತೈತೆ, ಅದೇನು ಇದು ಕಾಯ್ದಿದ್ದೇನಲ್ಲ, ಹಸಿ ಆಯಿಲನ್ನು ಹಾಕೈತೆ. ಆಯಿಲ್ ಹಾಕಿ ಎಲ್ಲ ಮಿಕ್ಸ್ ಮಾಡ್ಬೇಕು ಹಿಂಗೆ. ಆಮೇಲೆ ಈರುಳ್ಳಿ ಮಾತ್ರ ಸಣ್ಣಕ್ಕೆ ಹೆಚ್ಚ್ರಿ, ಯಾಕಂದ್ರೆ sendige ಬಡಿ ಮುಂದೆ ಈರುಳ್ಳಿ ಬರಬಾರ್ದು ಹಂಗೆ. ಹಾಂ, ಇದಕ್ಕೆ ಸೆಂಡಿಗೆಲ್ಲ ಹರಿದು ಬಿಡ್ತಾವ್ರಿ. ಅದಕ್ಕೆ ಈ ಥರ ಸಣ್ಣಕ್ಕೆ ಈರುಳ್ಳಿ ಹೆಚ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳಕ್ತೇನೆ ನಾನು. ಆ ಹಿಟ್ಟಿಗೆಲ್ಲ ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಹಾಂ, ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕ್ಕೊಂಡು ಎಲ್ಲ ಮೊದಲು ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು ಹಿಂಗೆ ಈರುಳ್ಳಿ ಹಾಕ್ಕೊಂಡು ಎಲ್ಲ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಂದ ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಬೇಕಾಕತಿ. ಈಗ ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ಒಂದು ಒಂದು ಹದಕ್ಕೆ ಕಲಿಸ್ಕೋಬೇಕಾಕತಿ. ಈಗ ಒಂಚೂರು ನೀರು ಹಾಕ್ಕೊಂಡು ನಾನು ಕೈಯಿಂತ್ರ ಹಿಟ್ಟು ಕಲಿಸ್ತೀನಿ. ಈಗ ನೋಡ್ರಿ, ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕೋಬೇಕು. ಈರುಳ್ಳಿ ಮತ್ತು ನೀರು ಬಿಡ್ತಿರ್ತೈತಿ, ಒಂಚೂರು ಗಟ್ಟಿ ಆಗ್ಬೇಕು ಅದು ಹಿಟ್ಟು, ರೊಟ್ಟಿ ಹಿಟ್ಟಿನ ಥರ, ರೊಟ್ಟಿ ಹಿಟ್ಟಿನ ಗತೆ ಆಗ್ಬೇಕ್ರಿ. ನೋಡಿ ಇದೆಲ್ಲ ಅದು ಈ ಥರ ಎಲ್ಲ ಕಲಿಸಿ ಅದನ್ನ ಒಂದು ಹದಕ್ಕೆ ಬರ್ಬೇಕದು sendige ಬಡಿಯಾಕ. ನೋಡ್ರಿ ಹೀಗೆ ಎಲ್ಲ ಮಿಕ್ಸ್ ಮಾಡಾಕ್ತತಿ. ನೀರು ಸ್ವಲ್ಪ ಕಡಿಮೆ ಹಾಕೋತನ ಬರ್ರಿ, ಒಮ್ಮೆ ಹೆಚ್ಚಿಗೆ ಹಾಕಬಾರ್ದು. ಇದೆಲ್ಲ ಎಲ್ಲನೂ ಮಿಕ್ಸ್ ಆಗ್ಬೇಕ್ರಿ, ಆ ಥರ ನಾದ್ಬೇಕು ಅದನ್ನ ಚೆನ್ನಾಗಿ ನಾದ್ರಿ. ಅದ್ರಿಂತ್ರನ ಒಂದು ಸ್ವಲ್ಪ ಇದು ಬರ್ತೈತಿ, sendige ಚಂದ ಬರ್ತಾವೆ ನೋಡಿ. ಈಗೆಲ್ಲ ಒಂದು ಹದ ಬರಾಕ್ತೈತೆ. ಅದಕ್ಕೆ ಪೂರ್ತಿ ಹೀಗೆಲ್ಲ ಮಾಡಿ ನಾದಿ ಅದನ್ನ ಮಿಕ್ಸ್ ಮಾಡಿ ನಾದಿ ಇಟ್ಕೋಬೇಕು. ಇದೇ ಒಂದು ಹದಾರ ನೋಡ್ರಿ. ಇದು ನಾದೋದು ಸರಿ ಆತಂದ್ರೆ sendige ಚೆನ್ನಾಗಿ ಬರ್ತಾವೆ. ಇದೆಲ್ಲ ಮಿಕ್ಸ್ ಮಾಡಾಕ್ತೈತಿ. ಇವು ಇದ್ರೊಳಗೆ ಸ್ವೀಟ್ ಮಾಡಿದಾಗ ಮಾತ್ರ ಈಗ ಮಾಡಿ ನೋಡ್ರಿ ನೀವು, ಫಸ್ಟ್ ಕ್ಲಾಸ್ ಆಗಿರ್ತಾವ್ರಿ. ಇದೆಲ್ಲ ಹಿಟ್ಟು ಹಿಂಗೆ ಪೂರ್ತಿ ಈರುಳ್ಳಿ ಹಾಕಿರ್ತೈತಲ್ರಿ, ಅದೆಲ್ಲ ನೀರು ಬಿಟ್ಕೋತಿರ್ತೈತೆ. ಅದಕ್ಕೆ ನೀರು ನೋಡಿ ಹಾಕಿ ಅದು ಒಂಥರ ಹದಕ್ಕೆ ಬರುವಂಗೆ ನಾದ್ಕೋರಿ. ಆಮೇಲೆ ಸ್ವಲ್ಪ ಆಯಿಲ್ ಹಾಕಾಕತ್ತಾನೆ. ಆಯಿಲ್ ಹಾಕಿ ಒಂಚೂರು ಹಿಟ್ಟು ನೋಡ್ರಿ, ಹಿಂಗಾಗೈತೆ ನೋಡಿ ಅದು ಹಿಟ್ಟು ಒಂದು ಹದಕ್ಕೆ ಬಂತು, sendige ಹಿಟ್ಟಿನ ಹದಕ್ಕೆ ಬಂದೈತಿ. ಈಗ ಒಂದು ಸ್ವಲ್ಪ ಆಯಿಲ್ ಹಾಕಿ ಅದನ್ನು ಮುಚ್ಚಿಟ್ಬಿಡ್ಬೇಕು. ಒಂದು ಒಂದು ಐದು ಮಿನಿಟ್ ಇಟ್ಟರೆ ಸಾಕ್ರಿ. ಎಣ್ಣೆ ಅದು ಕಾಯ್ತನ ಮುಚ್ಚಿಡ್ಬೇಕು ಅದನ್ನ. ಈಗ ನೋಡ್ರಿ ಮುಚ್ಚಿಟ್ಟು ಈಗ ಹಿಂಗಾಗೈತೆ ನೋಡ್ರಿ ಅದು ಹಿಟ್ಟು sendige ಹಿಟ್ಟಿಂದ ಹದಕ್ಕೆ ಬಂದೈತಿ. ಈಗ ಒಂದು ಐದು ನಿಮಿಷ ಮುಚ್ಚಿಟ್ಟಿಂದ ಈ ಥರ ಬಂದೈತೆ ನೋಡಿ, ಮಸ್ತಾಗೈತೆ. ಹಿಟ್ಟು ನೆನೆದು ಬಿಟ್ಟೈತೆ ಆಗಲೇ. ಇದು ಈರುಳ್ಳಿ ಅದು ಹಾಕಿದ್ರಿಂತ್ರ ಅದಕ್ಕೆ ಜಾಸ್ತಿ ನೀರು ಹಾಕಬಾರ್ದು, ಒಂದು ಹದಕ್ಕೆ ನೀರು ಹಾಕ್ಬೇಕಂತೇಳಿ ಹೇಳ್ತಿರ್ತಾನೆ ರೀ. ಇದು ಈಗೇನೂ ಆಗಬಾರ್ದು, ಅವು sendige ಒಡಿಬಾರ್ದು, ಈ ಎಣ್ಣೆಯಾಗ ಹಾಕಿದ್ರೂ ಒಡಿಬಾರ್ದು ನೋಡಿರಿ. ಈಗ ಒಂಥರ ಹದ ಆಗೈತಿ. ಒಂಚೂರು ಕೈಗೆ ಎಣ್ಣೆ ಹಚ್ಕೊಂಡ ಈ ಥರ ಬಡಿಯಾಕತ್ತನ್ರಿ. ಹಾಂ, ಇಷ್ಟು ಮಾಡೇ ಕರ್ದು ಬಿಡೋದು. ಆಮೇಲೆ ಎಳ್ಳು ಹಚ್ಕೋಬೇಕಾಕತಿ ಇದಕ್ಕೆ ಒಂಚೂರು ಎಳ್ಳು ಒಳಗೂ ಹಿಟ್ಟಿನಾಗೂ ಹಾಕಿರ್ತೈತೆ ಎಳ್ಳು, ಈಗ ಒಂಚೂರು ಅದಕ್ಕೂ ಹಚ್ಬೋದು ನೋಡಿರಿ. ಈ ಥರ ಆಗುತ್ತೆ ನೋಡೋದು. ಹಿಂಗೆ ಬಡದು ಇಟ್ಕೋಬೇಕದ್ನ. ನಿಮ್ಗೆ ಹದ ಬಂತಂದ್ರೆ ಚೆನ್ನಾಗಿ ಬೇಗ ಬೇಗ ಬಂದುಬಿಡ್ತಾವೆ. ಇರ್ಲಿಲ್ಲ ಅಂದ್ರೆ ಈರುಳ್ಳಿ ದಪ್ಪಾಗಿ ಹೆಚ್ಚಿದ್ರೆ ಅವೆಲ್ಲ ಈರುಳ್ಳಿ ಬರಾಕತ್ ಬಿಡ್ತಾವ್ರಿ. ಅದಕ್ಕೆ ಸಣ್ಣಕ್ಕೆ ಹೆಚ್ಚೆ ಈ ಥರ ಚ ಬಡದು ಇಟ್ಕೋಬೇಕ್ರಿ ಅವ್ನು. ನೋಡಿರಿ, ಒಂಚೂರು ಕೈಗೆ ಎಣ್ಣೆ ಹಚ್ಕೊಳ್ಳೋದು, ಇಷ್ಟು ಬಡಿದು ಎಳ್ಳು ಹಚ್ಕೊಳಕ್ತೈತೆ ನೋಡಿರಿ. ಎಳ್ಳು ಹಚ್ಚಿ ಬಡಿದ್ರೆ ಚಂದ ಬರ್ತಾವ್ರಿ ನೋಡಿರಿ. ಹಿಂಗೆ ಆಗ್ತಾವೆ ನೋಡಿರಿ. ಇಷ್ಟು ತೆಳ್ಳಗೆ ಮಾಡ್ಬೇಕು ಅದನ್ನ. ಇವು ಎರಡು ದಿನ ಬೇಕಾದಂಗೆ ಇಟ್ಟು ತಿನ್ಬೋದು ರೀ, ಮೂರು ದಿನ ಇಟ್ಟು ತಿನ್ಬೋದು. ಆದ್ರೆ ಎರಡು ಎರಡು ದಿವ್ಸ ಮಾತ್ರ ಬೇಕಾದಂಗೆ ತಿನ್ಬೋದು ರೀ. ಹಾಂ, ಹಿಂಗೆ ಬರ್ತಾವೆ ನೋಡಿರಿ. ಭಾರಿ ಟೇಸ್ಟಿಯಾಗಿರ್ತಾವೆ ರೀ. ನೀವು ಮಾಡಿ ನೋಡಿರಿ. ನಿಮಗೆ ಇಷ್ಟ ಆಗಂಗೆ ಖಾರ ಉಪ್ಪು ಎಲ್ಲ ಹಾಕಿ ಮಾಡಿ ನೋಡಿರಿ. ಒಮ್ಮೊಮ್ಮೆ ಸ್ನ್ಯಾಕ್ಸು ಸಾಯಂಕಾಲ ಮಾಡ್ಕೊಂಡು ತಿನ್ಬೋದು. ಅವೆಲ್ಲ ಬಜ್ಜಿ ಅದು ಮತ್ತು ಬೇರೆ ಟೈಪ್ ಮಾಡೋ ತಿನ್ನೋ ಬದಲಿ ಇವನು ಬೇಕಾದ್ರೆ ಕರ್ಕೊಂಡು ತಿನ್ಬೋದು ಆ ಟೈಮ್ನಾಗ ಸ್ನ್ಯಾಕ್ಸ್ ಅಂತ ಹೇಳಿ. ಹೀಗೆಲ್ಲ ತೆಳ್ಳಗೆ ಆಗ್ಬೇಕು ನೋಡ್ರಿ. ಅದು ಎಳ್ಳೆಲ್ಲ ಕೂಡ್ಬೇಕು ಅದಕ್ಕೆ, ಅಂದ್ರೆ ಚಂದ ಆಕ್ಕವು. ಈ ಥರ ಆಗ್ತಾವೆ ನೋಡಿ ತೆಳ್ಳಗೆ ಬಡ್ದಿದ್ದು. ಇವನೀಗ ಸಣ್ಣ ಕುರಿ ಇಟ್ಟು ಸ್ವಲ್ಪ ಕಂದು ಬಣ್ಣ ಬರುವವರೆಗೂ ಕರಿಬೇಕ್ರಿ. ನೋಡಿ ಈಗ ಆಯಿಲ್ ಹಾಕಿ ಕಾಯದಿಂದ ಇವನ್ನ ಹಾಕಿ ಕರಿತೀನಿ ನೋಡ್ರಿ, ತೋರಿಸ್ತೀನಿ ನಿಮ್ಗೆ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತಾವೆ ರೀ. ನೀವು ಮಾಡಿ ನೋಡಿರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಒಂದು ಒಳ್ಳೆ sendige ಇದು ಇದು ರೆಸಿಪಿ. ಇದನ್ನು ನೀವು ಯಾರು ಮಾಡಿಲ್ಲ ಅಂದ್ರೆ ಮಾಡಿ ಟೇಸ್ಟ್ ಮಾಡಿ ಕಮೆಂಟ್ ಮಾಡಿರಿ. ಈ ಥರ ಎಲ್ಲ ಹಾಕ್ಕೊಂಡು ಅವೇನು ಒಡೆಯಂಗಿಲ್ಲ ರೀ. ಅವು ಒಂದು ಹದಕ್ಕಾಗಿತ್ತಂದ್ರೆ ಏನೂ ಒಡೆಯಂಗಿಲ್ಲ. ಅದು ನೀರು ಗೀರು ಹೆಚ್ಚಾಗಿತ್ತಂದ್ರೆ ಅವು ಇದು ಆಗ್ತಾವೆ ರೀ. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ನಾದ್ಕೋಬೇಕು. ಅದು ಹಿಟ್ಟು ಮಿಕ್ಸ್ ಮಾಡಲ್ಲೇನ ಒಂದು ಇದು ಇರ್ತೈತೆ ರೀ. ಈ ಥರ ಎಲ್ಲ ಸಣ್ಣಕ್ಕೆ ಉರಿ ಇಟ್ಟು ಕರಿಬೇಕು.
ಅದು ಎಣ್ಣೆ ಕಾಯ್ದಿಂದನೇ ಹಾಕ್ಬೇಕು ನೋಡಿರಿ. ಈಗ ನೋಡಿರಿ, ಏನೂ ಆಗಲ್ಲ, ಅದು ಆರಾಮಾಗಿ ಬರ್ತಾವೆ, ಏನೂ ಆಗಲ್ಲ. ಈರುಳ್ಳಿ ಹಾಕಿದ್ರಿಂತ್ರ ಅದು ಕ್ರಿಸ್ಪಿ ಆಗಿರ್ತತಿ, ಒಂಥರ ಭಾಳ ಟೇಸ್ಟ್ ಬರ್ತಾವೆ ನೋಡಿ. ಈಗೆಲ್ಲ ಕಂದು ಬಣ್ಣಕ್ಕೆ ಬರಾಕತ್ತಾವ್ರಿ. ಈ ಥರ ಎಳ್ಳು ಒಂಚೂರು ಉದುರ್ಕೊಂಡ್ರು ಅವನ್ನ ನೀಟಂಗೆ ಬಡಿದ್ರೆ ಅದೂ ಎಳ್ಳು ಏನೂ ಹೊರಗೆ ಬರಲ್ಲ ರೀ. ಅದಕ್ಕೆ ಬ ಒಳಗೆ ಒಂಚೂರು ಹಿಟ್ಟಿನಾಗ ಹಾಕಿ ನಾದಿರ್ತಾರೆ ನೋಡಿ. ಈ ಥರ ಎಲ್ಲ ಕಂದು ಬಣ್ಣಕ್ಕೆ ಬರುವಂಗೆ ಕರಿಬೇಕು ಅವನು. ಈಗ ಆಗ್ಯಾವ್ರಿ ಇವು ನೋಡಿರಿ, ಹೀಗೆಲ್ಲ ಆಗ್ತಾವೆ, ಕ್ರಿಸ್ಪಿಯಾಗಿರ್ತಾವೆ ನೋಡಿರಿ. ಈ ಥರ ಕ್ರಿಸ್ಪಿ ಆಗ್ತಾವೆ ಹಿಂಗೆ ಬ ಕರ್ದ ನೋಡಿರಿ. ಇದು ಕಂದು ಬಣ್ಣಕ್ಕೆ ಬಂದವು ನೋಡಿರಿ. ಈಗ ನಿಮ್ಗೆ ಹೆಂಗೆ ಬೇಕು ಹಂಗೆ ಕರ್ಕೊಂಡು ನಿಮ್ಗೆ ಕ್ರಿಸ್ಪಿ ಆಗೋ ಹಂಗೆ ಕರೆದು ಬಿಡ್ರಿ ನೋಡಿರಿ. ಈ ಥರ ಬರ್ತಾವೆ. ಇಷ್ಟೆಲ್ಲ ಇವು ಭಾಳ ಅಂದ್ರೆ ಹುಡುಗರ್ಗದು ಡಬ್ಬಿಗೆ ಹಾಕಕ್ಕೆ ಸ ಹಾಕಕ್ಕೂ ಇವನ್ನ ಮಾಡಿದ್ರೆ ಭಾಳ ಇಷ್ಟ ಆಗುತ್ತೆ ರೀ ಅವಕ್ಕೆ. ಏನೇನೂ ಆಗಲ್ಲ ರೀ, ಒಡೆಯೋದು ಏನೂ ಆಗಲ್ಲ. ಒಂಥರ ಹದಕ್ಕೆ ಹಿಟ್ಟು ನಾದ್ಕೊಂಡ್ರೆ ಈ ಥರ ಎಲ್ಲ ಚಂದ ಬರ್ತೈತಿ ನೋಡಿರಿ. ಇವನ್ನೆಲ್ಲ ಕಂದು ಬಣ್ಣಕ್ಕೆ ಬರುವಂಗೆ ಕರ್ಕೋಬೇಕು. ಹಗುರ ಹಿಂಗೆ ತೊಗೊಂಡು ತಿರುಗಿಸ್ಬೇಕು ರೀ. ತಿರುಗಿಸಿ ಅವನ್ನ ಕೆಂಪಾಗುವಂಗೆ ಕರಿಬೇಕು. ಈಗ ಇವು ಬಂದು ನೋಡಿರಿ ಈ ಥರ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತಾವೆ. ಅದ್ರದ್ದು ಒಂದು ಟೇಸ್ಟನ್ನು ಬೇರೆ ಇರ್ತೈತಿ. ನೀವು ಮಾಡಿ ನೋಡಿರಿ. ನೋಡಿರಿ ಇಲ್ಲಿ ಕೆಂಪಾದವು ನೋಡಿರಿ, ಇಷ್ಟು ಚಂದ ಬರ್ತಾವೆ. ಮತ್ತು ಈಜಿನೂ ಅದ ರೀ ಮಾಡಕ್ಕಂದ್ರೆ ಅಷ್ಟು ಏನು ಅದಕ್ಕೆ ಭಾಳ ಈಜಿ, ಸಿಂಪಲ್ ಆಗಿರುವಂಥದ್ದು ರೆಸಿಪಿ. ಸಿಂಪಲ್ ಆಗಿರ್ತೈತಿ, ಟೇಸ್ಟೂ ಆಗಿರ್ತೈತಿ. ಸ್ನ್ಯಾಕ್ಸಿಗೂ ಬರ್ತೈತಿ, ಸಿಹಿ ತಿಂಡಿ ಒಳಗೂ ಬರ್ತೈತೆ ಅದು ನೋಡಿರಿ. ಈ ಥರ ಬರ್ತಾವೆ, ಕೆಂಪಾಗ್ತಾವೆ, ಕ್ರಿಸ್ಪಿನೂ ಆಗಿರ್ತಾವೆ. ಹಾಂ, ಹಿಂಗಾಗ್ತಾವೆ ಈ ಥರ ಎಲ್ಲ ಮಾಡಿ ಇಟ್ಕೊಂಡು ಕರಿಯಾಕೆ ಬರ್ತೈತೆ ರೀ. ಸ್ವಲ್ಪ ಅರ್ಧ ಮಾಡ್ಕೊಂಡು ಮತ್ತೆ ಕರೆದು ಆಮೇಲೆ ಮಾಡ್ಕೊಳಕ್ಕೂ ಬರ್ತೈತಿ. ನಿಮ್ಮ ಇಷ್ಟ ಹೆಂಗೆ ಬೇಕಾದಂಗೆ. ಈಗ ಕ್ರಿಸ್ಪಿ ಆಗಿರುವಂಥ sendige, kadale hittina sendige ರೆಡಿ ಆಗ್ಯಾವ್ರಿ. ಇಷ್ಟೇ ಹಿಂಗೆ ಕಾಣಿಸ್ತಾವೆ ನೋಡ್ರಿ, ಎಷ್ಟು ಚಂದ ಕಾಣಾಕ್ತಾವೆ. ಒಂಥರ ಹಬ್ಬದ ಊಟಕ್ಕೆ ಭಾರಿ ಆಗಿರ್ತಾವೆ ರೀ ಇವು. ಕ್ರಿಸ್ಪಿನೂ ಆಗಿರ್ತಾವೆ. ಎಳ್ಳು ಹಚ್ಚಿದ್ರಿಂತ್ರ ಭಾಳ ಟೇಸ್ಟ್ ಬರ್ತಾವೆ. ಅವು ಎಳ್ಳೂ ಕರೆದಿರ್ತಾವಲ್ಲ ರೀ, ಅದ್ರಿಂತ್ರ ಟೇಸ್ಟ್ ಬರ್ತಾವೆ. ನೀವು ಯಾವ ಎಳ್ಳು ಬೇಕಾದರೂ ಹಚ್ಬೋದು, ಬಿಳಿ ಎಳ್ಳು ಹಚ್ಬೋದು, ಕರಿ ಎಳ್ಳು ಹಚ್ಬೋದು.
ಹಿಂಗಾಗಿರ್ತಾವೆ ನೋಡ್ರಿ. ನಾ ಮುರಿದು ತೋರಿಸ್ತೀನಿ ಈಗ ಕ್ರಿಸ್ಪಿಯಾಗಿದ್ದು ಹೆಂಗೆ ಬರ್ತೈತೆ ಅಂತ ಹೇಳಿ ತೋರಿಸ್ತೀನಿ ನೋಡ್ರಿ. ಇದು ಈ ಥರ ಭಾಳ ಕ್ರಿಸ್ಪಿಯಾಗಿರ್ತಾವೆ, ಹಿಂಗಾಗಿರ್ತಾವೆ.